ಉತ್ಸಾಹದಿಂದ ಎಲ್ಲ ಯುವಕರು ಇವತ್ತೊಂದು ಬ್ರಹ್ಮರಥೋತ್ಸವವನ್ನು ನಾವು ಮಾಡಿದ್ದೇವೆ.
ರಾಗಿ ಮುದ್ದೆ ಸಾಂಬಾರು ಮಾಡ್ತೀವಿ.
ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಪ್ರಮುಖವಾಗಿ ನಮ್ಮೂರಿನ ಯುವಕರು ಕಾರಣ.
ನಮ್ಮ ಪೂರ್ವಜರು ನಮ್ಮ ಗ್ರಾಮಗಳಲ್ಲಿರುವಂತಹ ಗ್ರಾಮ ದೇವತೆಗಳನ್ನ ಮತ್ತು ಗ್ರಾಮ ದೇವರುಗಳನ್ನ ವರ್ಷಕ್ಕೊಮ್ಮೆ ಪೂಜಿಸಿದಾಗ ಆ ಒಂದು ಸಾಮೂಹಿಕ ಪೂಜೆಯಿಂದ ಖಂಡಿತವಾಗಲೂ ಕೂಡ ಭಗವಂತ ಸಂತುಷ್ಟನಾಗ್ತಾನೆ ಮತ್ತು ಆ ಒಂದು ಗ್ರಾಮವನ್ನ ಸುಭಿಕ್ಷವಾಗಿರ್ತಾನೆ ಎನ್ನುವಂಥದ್ದು ನಮ್ಮ ಪೂರ್ವಜರ ಒಂದು ನಂಬಿಕೆಯಾಗಿತ್ತು. ಆ ನಂಬಿಕೆಗಳು ಇಂದಿಗೂ ಕೂಡ ನಾವು ಪಾಲಿಸ್ತಿದ್ದೇವೆ. ಬೆಂಗಳೂರು ಎಷ್ಟೇ ಆಧುನಿಕವಾಗಿ ಅಭಿವೃದ್ಧಿ ಆಗ್ತಾ ಇದ್ರೂ ಕೂಡ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಆ ಒಂದು ಧಾರ್ಮಿಕ ಆಚರಣೆಗಳು ಇಂದಿಗೂ ಕೂಡ ಚಾಚು ತಪ್ಪದೆ ನಡೆಯುತ್ತವೆ. ಇನ್ನು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಲ್ಲಿ ಎಲ್ಲೆಡೆಯೂ ಕೂಡ ತೇರುಗಳನ್ನ ನಿರ್ಮಾಣ ಮಾಡಿ ಒಂದು ಊರಹಬ್ಬಗಳನ್ನ ಆಚರಿಸ್ತೇವೆ. ಅದೇ ರೀತಿಯಾಗಿ ಆನೇಕಲ್ ತಾಲೂಕಿನ ಸರ್ಜಾಪುರಕ್ಕೆ ಸಮೀಪದಲ್ಲಿರುವಂತಹ ವಿ ಕಲ್ಲಹಳ್ಳಿಯಲ್ಲಿ ಇಂದು ಮುನೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಆಯೋಜನೆಗೊಂಡಿತ್ತು. ಇಡೀ ಗ್ರಾಮಸ್ಥರೆಲ್ಲರೂ ಸೇರಿ ಈ ಒಂದು ಗ್ರಾಮ ದೇವತೆಗಳ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು. ವಿಜೃಂಭಣೆಯಾಗಿ ಈ ಒಂದು ಬ್ರಹ್ಮರಥೋತ್ಸವವು ನಿರ್ಮಾಣವಾಗಿತ್ತು. ಮುನೇಶ್ವರನನ್ನ ಈ ಒಂದು ಬ್ರಹ್ಮ ರಥದಲ್ಲಿ ಕೂರಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆ ಸಾಗಿತ್ತು. ಸುಮಾರು 80 ಅಡಿ ಎತ್ತರದ ಈ ಒಂದು ರಥದಲ್ಲಿ ಭಗವಂತನನ್ನ ಕೂರಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆ. ಈ ಒಂದು ಉತ್ಸವದಲ್ಲಿ ಇಡೀ ಗ್ರಾಮದ ಎಲ್ಲ ತಾಯಂದ್ರು, ಸಹೋದರಿಯರು, ಮಕ್ಕಳು, ಎಲ್ಲ ವಯೋಮಾನದವರು ಕೂಡ ಭಾಗವಹಿಸಿ ಆ ಭಗವಂತನಿಗೆ ವಿಶೇಷವಾದಂತಹ ಪೂಜೆಯನ್ನ ನೀಡಿ ಭಗವಂತನ ಈ ಒಂದು ಆಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಮುನೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ ಮಕ್ಕಳಿಗೆ ಸಿಡಿ, ಹಾಗೆಯೇ ಎಲ್ಲ ತಾಯಂದ್ರು ಕೂಡ ಈ ಒಂದು ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಬಂದಂತ ಭಕ್ತಾದಿಗಳಿಗೆ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ತಾವೇ ಸಂಗ್ರಹಿಸಿದಂತ ದವಸ ಧಾನ್ಯಗಳಿಂದ ಮುದ್ದೆ, ಕಾಳ್ಸಾರು ಈ ಒಂದು ಪ್ರಸಾದವನ್ನ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಅಲ್ಲಿ ಸಾಮೂಹಿಕವಾಗಿ ಪ್ರಸಾದದ ರೂಪದಲ್ಲಿ ಸೇವಿಸುತ್ತಾರೆ. ಇದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎರಡು ಕಣ್ಣು ಸಾಲದಾಗಿರುತ್ತದೆ. ಈ ಒಂದು ಬ್ರಹ್ಮರಥೋತ್ಸವದಲ್ಲಿ ಗ್ರಾಮದ ಸಹೋದರರೆಲ್ಲರೂ ಕೂಡ ದೇಸಿ ತಮಟೆ ಸದ್ದಿಗೆ ಟಪಾಂಗುಚ್ಚಿ ಸ್ಟೆಪ್ಸ್ ಹಾಕಿ ಕುಣಿದು ಕುಪ್ಪಳಿಸಿದರು. ಈ ಗ್ರಾಮದ ಎಲ್ಲರೂ ಕೂಡ ಈ ಒಂದು ಮುನೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ಗೋವಿಂದ ಗೋವಿಂದ ನಾಮಸ್ಮರಣೆ ಮಾಡ್ತಾ ಈ ಒಂದು ರಥೋತ್ಸವವನ್ನ ಮಾಡಿದಂತ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹೌದು, ಹೀಗೆ ಮುಗಿಲೆತ್ತರಕ್ಕೆ ಈ ಒಂದು ರಥವನ್ನ ನಿರ್ಮಾಣ ಮಾಡ್ತಾರೆ. ಇವುಗಳನ್ನ ಮರಗಳ ಸಹಾಯದಿಂದ ಈ ಒಂದು ರಥವನ್ನ ನಿರ್ಮಿಸಿ ಈ ಒಂದು ಬಣ್ಣ ಬಣ್ಣದ ಹೊದಿಕೆಗಳನ್ನ ಅಂದ್ರೆ ಬಟ್ಟೆಗಳನ್ನ ಹೊದ್ದಿಸಿ ನಂತರ ಇವುಗಳಿಗೆ ವಿಶೇಷವಾದಂತಹ ಅಲಂಕಾರವನ್ನ ಮಾಡಿ ಈ ಒಂದು ಶುಭ ಗಳಿಗೆಯಲ್ಲಿ ಮುನೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನ ಬ್ರಹ್ಮರಥದಲ್ಲಿ ಕೂರಿಸಿ ಭಕ್ತಾದಿಗಳು ಗೋವಿಂದ ಗೋವಿಂದ ನಾಮಸ್ಮರಣೆ ಮಾಡ್ತಾ ಎಳೆಯುತ್ತಾರೆ. ಇನ್ನು ಈ ಒಂದು ಮುನೇಶ್ವರ ಸ್ವಾಮಿಗೆ ಪ್ರಸಾದದ ರೂಪದಲ್ಲಿ ದವನ ಸಿಲುಕಿಸಿದಂತಹ ಬಾಳೆಹಣ್ಣನ್ನ ಅರ್ಪಿಸುತ್ತಾರೆ. ಇದು ವರ್ಷದಿಂದ ವರ್ಷಕ್ಕೆ ವ್ರತಗಳನ್ನ ಅಥವಾ ಹರಕೆಗಳನ್ನ ಮಾಡಿಕೊಂಡಂತ ಭಕ್ತಾದಿಗಳೆಲ್ಲರೂ ಬಂದು ಈ ಒಂದು ಭಗವಂತನ ಸೇವೆಯಲ್ಲಿ ತೊಡಗುತ್ತಾರೆ. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಮೊದಲಿಗೆ ಉಸ್ಕೂರಿಗೆ ಇಲ್ಲಿಂದ ರಥ ಹೋಗ್ತಾ ಇದ್ದು ಅಂತ ಪದ್ಧತಿ ಇತ್ತು. ತದನಂತರ ಉಸ್ಕೂರಿಗೆ ಹೋಗೋದು ನಿಲ್ಲಿಸಿ ಉಸ್ಕೂರಿನ ಜಾತ್ರೆಯ ನಂತರ ಇಲ್ಲಿ ಜಾತ್ರೆ ಮಾಡುವುದು. ಅಲ್ಲಿ ಜಾತ್ರೆ ಮುಗಿದ ಮೇಲೆ ಅಲ್ಲಿಂದ ವಾಪಸ್ ಬರುವಾಗ ಇಲ್ಲಿ ಊಟ ವ್ಯವಸ್ಥೆ ಮಾಡಿ ಅಲ್ಲಿ ಹೋಗಿರುವಂಥವ್ರು ವಾಪಸ್ ಬಂದಾಗ ಊಟದ ವ್ಯವಸ್ಥೆ ಮಾಡುವಂಥ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡು ಬಂದಿದ್ದೀವಿ. ಹಾಗೆ ಪ್ರತಿ ವರ್ಷ ಉಸ್ಕೂರಿನ ಜಾತ್ರೆ ನಂತರದ ಮಂಗಳವಾರ ಯಾವತ್ತು ಬೀಳುತ್ತೋ ಆವತ್ತು ನಮ್ಮ ಜಾತ್ರೆ ನಡೆಯುತ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ಊರಿನ ಅನೇಕ ಯುವಕ ಮಿತ್ರರು ಸತತವಾಗಿ ಒಂದು ತಿಂಗಳಿಂದ ಪರಿಶ್ರಮವನ್ನು ಬಿದ್ದು ಇವತ್ತು ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಪ್ರಮುಖವಾಗಿ ನಮ್ಮೂರಿನ ಯುವಕರು ಕಾರಣ. ಯಾಕಂದರೆ ಯಾವತ್ತೂ ಕೂಡ ಹೊಸ ಹೊಸ ಪೀಳಿಗೆಯನ್ನು ಬೆಳೆಸುವ ಮುಖಾಂತರ ನಮ್ಮೂರಿನಲ್ಲಿ ಪ್ರತಿ ವರ್ಷವೂ ಬೇರೆ ಬೇರೆ ಯುವಕರಿಗೆ ಜವಾಬ್ದಾರಿಯನ್ನು ಕೊಡುವ ಮುಖಾಂತರ ಈ ಜಾತ್ರೆಯನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಯಶಸ್ವಿಯಾಗಿ ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರ ಪರಿಶ್ರಮದಿಂದ ಈ ಜಾತ್ರೆ ಸತತವಾಗಿ ನಡೀತಾ ಬರ್ತಾ ಇದೆ. ಈ ಬಾರಿಯೂ ಕೂಡ ಅದ್ಧೂರಿಯಾಗಿ ಈಗಾಗಲೇ ರಥೋತ್ಸವ ಆಗಮಿಸಿದೆ. ಮತ್ತೆ ರಾತ್ರಿಗೆ ಉಯ್ಯಾಲೋತ್ಸವ ಕಾರ್ಯಕ್ರಮ. ಇದು ವಿಶೇಷವಾಗಿ ನಮ್ಮೂರಿನಲ್ಲಿ ಎಲ್ಲ ದೇವರುಗಳನ್ನ ಒಂದೆಡೆ ಉಯ್ಯಾಲೋತ್ಸವದಲ್ಲಿ ಕುಳಿಸಿ ಮಂಗಳವಾದ್ಯಗಳೊಂದಿಗೆ ಆಚರಣೆ ಮಾಡುವುದು ಪದ್ಧತಿ ನಮ್ಮೂರಿನಲ್ಲಿ. ಈ ನಿಟ್ಟಿನಲ್ಲಿ ಇವತ್ತು ಕಲ್ಲಹಳ್ಳಿಯ ಒಂದು ಶ್ರೀ ಮುನೇಶ್ವರ ಸ್ವಾಮಿ ದೇವರ ಒಂದು ಅದ್ಧೂರಿಯಾದ ಬ್ರಹ್ಮೋತ್ಸವ ಈಗಾಗಲೇ ದೇವಸ್ಥಾನವನ್ನು ತಲುಪಿದೆ. ಇಲ್ಲಿಂದ ಊರಿಗೆ ತೆಗೆದುಕೊಂಡು ಹೋಗ್ತೇವೆ. ರಾತ್ರಿಗೆ ಅನೇಕ ದೇವರುಗಳ ಸಮ್ಮುಖದಲ್ಲಿ ಉಯ್ಯಾಲೋತ್ಸವ ನಡೆಸುವ ಮುಖಾಂತರ ನಮ್ಮೂರಿನ ಉತ್ಸವಕ್ಕೆ ಒಂದು ಕಳೆಯನ್ನ ತಂದುಕೊಡುವಂಥ ಕೆಲಸ ಕಲ್ಲಹಳ್ಳಿಯಲ್ಲಿ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ಈ ಒಂದು ಆಶೀರ್ವಾದ ದೊರಕಲಿ, ದೇವರುಗಳ ಆಶೀರ್ವಾದ ದೊರಕಲಿ, ಸಮೃದ್ಧಿಯಿಂದ ಈ ತಾಲೂಕಿನ ಜನತೆ.
ಇನ್ನು ಈ ಬ್ರಹ್ಮರಥೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದಂತ ಈ ಜಾತ್ರಾ ಮಹೋತ್ಸವದಲ್ಲಿ ದೇಸಿ ತಮಟೆ ಸದ್ದಿಗೆ ಹೆಣ್ಮಕ್ಳು ಟಪಂಗುಚ್ಚಿ ಸ್ಟೆಪ್ಸ್ ಹಾಕಿ ಕುಣಿದು ಕುಪ್ಪಳಿಸಿದ್ದು ಹೀಗೆ.
ಹಾಗೆ ಈ ಒಂದು ಬ್ರಹ್ಮರಥೋತ್ಸವದಲ್ಲಿ ಇಡೀ ಗ್ರಾಮದ ಎಲ್ಲ ಮುಖಂಡರುಗಳು ಕೂಡ ಪಾಲ್ಗೊಂಡಿರುತ್ತಾರೆ. ಈ ಒಂದು ಉತ್ಸವದಲ್ಲಿ 5 ವರ್ಷಕ್ಕಿಂತ ಕೆಳಗಿನ ಮಕ್ಕಳನ್ನ ಈ ಒಂದು ಸಿಡಿಯಲ್ಲಿ ಕೂರಿಸಿ, ಅಂದ್ರೆ ಈ ಒಂದು ಉಯ್ಯಾಲೆ ಸಿಡಿಯಲ್ಲಿ ಕೂರಿಸಿ ಈ ರೀತಿಯಾಗಿ ಪ್ರದಕ್ಷಿಣೆ ಹಾಕಿದರೆ ಮಕ್ಕಳಿಗೆ ಆರೋಗ್ಯ, ಹಾಗೆ ಮಕ್ಕಳಲ್ಲಿ ಭಯ, ಮಕ್ಕಳ ಶ್ರೇಯೋಭಿವೃದ್ಧಿ ಆಗುತ್ತೆ ಎನ್ನುವಂಥದ್ದು ನಂಬಿಕೆ. ಆ ಒಂದು ಪದ್ಧತಿಗಳನ್ನ ಇಂದಿಗೂ ಕೂಡ ಪಾಲಿಸುತ್ತಾರೆ. ಈ ಒಂದು ಉತ್ಸವದ ಬಗ್ಗೆ ಭಕ್ತಾದಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಕಾರಣಗಳಿಂದ ನಿಂತೋಗಿತ್ತು. ಕೋವಿಡ್ ಸಮಯದಲ್ಲೂ ಕೂಡ ನಾವು ಯಾವುದೇ ರೀತಿಯಾಗಿ ವಿಜೃಂಭಣೆ ನೆರವೇರಿಸೋಕ್ಕೆ ಆಗಲಿಲ್ಲ. ತದನಂತರ ಈ ವರ್ಷ ತುಂಬ ನಮಗೆ ಯುಗಾದಿಯಿಂದ ಮುಂದಿನ ಮಂಗಳವಾರ ನಮಗೆ ಯಾವಾಗಲೂ ಹಬ್ಬ ನಡೆಯೋದು. ಈ ಸಾರಿ ಸ್ವಲ್ಪ ಗ್ಯಾಪ್ ತುಂಬ ಸಿಕ್ಕಿರೋದ್ರಿಂದ ತುಂಬ ಉತ್ಸಾಹದಿಂದ ಎಲ್ಲ ಯುವಕರು ಇವತ್ತೊಂದು ಬ್ರಹ್ಮರಥೋತ್ಸವವನ್ನು ನಾವು ಮಾಡಿದ್ದೇವೆ. ಮತ್ತು ನಿನ್ನೆ ಅಂಕುರಾರ್ಪಣೆ, ಭಾನುವಾರದಂದು ಅಂಕುರಾರ್ಪಣೆ ಆಯಿತು. ಎಲ್ಲ ಪೂರ್ಣಕುಂಭ ಕಳಶದಂತೆ ಮಾತೆಯರು ಚೌಡೇಶ್ವರಿ ದೇವಸ್ಥಾನದಿಂದ ಇಲ್ಲಿಗೆ ಆಗಮಿಸಿ ಅಂಕುರಾರ್ಪಣೆ ನೆರವೇರಿಸಿದ್ದಾರೆ. ಈ ದಿನ ಎಲ್ಲ ಗ್ರಾಮದ ಯುವಕರ ಮಿತ್ರರು, ಹಿರಿಯರು, ಮಾತಾ ಮಗಿರಿಯರು ಎಲ್ಲ ಬಂದು ದೀಪಗಳ ಬೆಳಗುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಆಚರಿಸೋಕ್ಕೆ ಈ ಸ್ವಾಮಿ ಮುನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಬಂದು ಆಗಮಿಸಿ ಎಲ್ಲರೂ ದೇವರ ಕೃಪೆಗೆ ಪಾಲ್ಗೊಂಡಿದ್ದಾರೆ. ಮತ್ತು ಈಗ ಈ ಚಿನಿಗಾಪುರದ ಗ್ರಾಮಸ್ಥರಿಂದ ಸಿಡಿ ಉತ್ಸವ ಇದೆ. ಸಿಡಿ ಉತ್ಸವಕ್ಕೆ ಎಲ್ಲ ಮಕ್ಕಳು ಐದು ವರ್ಷ ಮೇಲ್ ಕಡಿಮೆ ಇರುವಂಥ ಮಕ್ಕಳು ಎಲ್ಲರಿಗೂ ಸಿಡಿ ಉತ್ಸವದಲ್ಲಿ ಪಾಲ್ಗೊಳ್ಳಲು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ನಂತರ ಈಗ ಎಲ್ಲ ಇಲ್ಲಿ ಊಟದ ವ್ಯವಸ್ಥೆ, ಮುದ್ದೆ, ಕಾಳು ಸಾರು, ಪಾಯಸ, ಬೂಂದಿ ಎಲ್ಲ ಸೇರಿ ಎಲ್ಲ ಮನೆ ಮನೆಯಲ್ಲೂ ನಾವೆಲ್ಲ ರೇಷನ್ ತೆಗೆದು ಇಲ್ಲಿರುವಂಥ ಎಲ್ಲ ಸುಮಾರು ಬಿಲ್ಡರ್ಗಳಿರ್ಬೋದು, ಇಲ್ಲಾಂದರೆ ಕೆಲವು ಲೇಔಟ್ ಅವರು, ಇಲ್ಲ ಮತ್ತು ವಿಲ್ಲಾ ಅಪಾರ್ಟ್ಮೆಂಟ್ ಅವರು ಸ್ವಲ್ಪ ನಮಗೆ ಸಹಾಯಧನವನ್ನು ಆರ್ಥಿಕವಾಗಿ ಮಾಡಿದ್ದಾರೆ. ಮತ್ತು ಊರಿನ ಗ್ರಾಮಸ್ಥರು ಕೂಡ ಅತಿ ಹೆಚ್ಚಾಗಿ ದವಸ ಧಾನ್ಯಗಳನ್ನು ನೀಡಿದ್ದಾರೆ. ಆ ಮುಖಾಂತರ ನಾವಿಲ್ಲಿ ಒಂದು ಕಾರ್ಯಕ್ರಮ ನಿನ್ನೆಯಿಂದ ಒಂದು ಊಟದ ವ್ಯವಸ್ಥೆ ಇದೆ. ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಇಲ್ಲಿಗೆ ವಿಶೇಷ ಏನಂದರೆ ಇಡೀ ಬೆಂಗಳೂರಿಂದ ಈ ಮುನೇಶ್ವರ ಸ್ವಾಮಿಗೆ ಭಕ್ತಾದಿಗಳಿದ್ದಾರೆ.
ಹಾಗೆ ಈ ಒಂದು ಉತ್ಸವದಲ್ಲಿ ಇನ್ನಷ್ಟು ಭಕ್ತರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಕಾಲದಿಂದ ನಾವು ಬಹಳ ವಿಜೃಂಭಣೆಯಿಂದ ಈ ರಥೋತ್ಸವವನ್ನು ನಡೆಸುತ್ತೇವೆ. ಸಾಕಷ್ಟು ಊರುಗಳಿಂದ ಸಾಕಷ್ಟು ಜನಗಳು, ವಿವಿಧ ಸುಮಾರು ಜನಗಳಲ್ಲಿ ಸಾಕಷ್ಟು ಜನಗಳು ಸೇರ್ತಾರೆ. ಇಲ್ಲಿ ಒಂದು ವಿಶೇಷ ಏನಂದರೆ ನಮ್ಮದು ರಾಗಿ ಮುದ್ದೆ ಸಾಂಬಾರು ಮಾಡ್ತೀವಿ. ಅದು ಇಡೀ ನಮ್ಮ ಏರಿಯಾದಲ್ಲಿ ಎಲ್ಲೂ ಈ ಥರ ಸಾಂಬಾರು ಮಾಡಲ್ಲ. ಇದೊಂದು ವಿಶೇಷವಾಗಿ ನಾವು ಮಾಡ್ತೀವಿ. ಸಾಯಂಕಾಲ ಕುಲಂಗಿ ಒಂದು ಉಯ್ಯಾಲೆ ಹೊಸ ದೇವ್ರಿಗೆಲ್ಲ ಉಯ್ಯಾಲೆ ಮಾಡಿಸಿ ಇದು ಮಾಡಿಸ್ತೀವಿ. ಸಾಕಷ್ಟು ವಿಜೃಂಭಣೆಯಿಂದ ಈ.
ಒಟ್ಟಿನಲ್ಲಿ ವಿ ಕಲ್ಲಳ್ಳಿಯಲ್ಲಿ ಆಯೋಜನೆಗೊಂಡಿದ್ದಂಥ ಮುನೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಮುನೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ ಎಲ್ಲರೂ ದೈವಿ ಭಾವನೆಗಳಿಂದ ಆ ಭಗವಂತನಿಗೆ ನಮಸ್ಕರಿಸಿ ಎಲ್ಲರೂ ಕೂಡ ಸಂತೃಪ್ತಿಯ ಭಾವನೆಯಿಂದ ಭಗವಂತನ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.